ಭೂಮಿ ಅಕ್ಕ, ಭೂಮಿ ಅಕ್ಕ.
ಓ ಚೇತು, ಬಾರಪ್ಪ ಬಾ.
ಭೂಮಿ ಅಕ್ಕ, ನನಗಂತೂ ತುಂಬ ಬೇಜಾರಾಗ್ಬಿಟ್ಟೈತೆ ನಿನ್ನ ತಂಗಿನ ಮದುವೆ ಆದಾಗಿಂದಲೂ. ಇತ್ತೀಚೆಗೆ ಅದು ಏನು ಯಾವ ದೆವ್ವ ಮಿಟ್ಕೊಂಡಿದ್ದಾವೋ ಗೊತ್ತಿಲ್ಲ ಅವಳಿಗೆ, ಹಂಗೆ ಆಡ್ತಾ ಇದ್ದಾಳೆ. ಅದು ಯಾಕೆ ಹಂಗೆ ಆಡ್ತಾ ಇದ್ದಾಳೆ ಗೊತ್ತಿಲ್ಲ ಅಕ್ಕ ನನಗೆ.
ಅವಳು ಅಲ್ಲಿಗೆ ಹೋದಾಗಿಂದಲೇ ಕಣೋ ಅವ್ರ ಮಾತು ಕೇಳಿ ಹಿಂಗೆ ಮಾಡ್ತಾ ಇರೋದು. ಯಾಕಂತಂದೆ ಅವ್ರು ಇಲ್ಲದ್ದು ಹೇಳ್ಕೊಡ್ತಾರೆ. ಹಂಗೆ ಚೆನ್ನಾಗಿ ನೋಡ್ಕೊಳ್ತಾರೆ ಏನೋ ಅಂಬ ಥರ ನಾಟಕ ಮಾಡ್ತಾರೆ, ಅದು ಗೊತ್ತಿಲ್ಲ ಅವಳಿಗೆ. ನಾನು ಎಷ್ಟು ಹೇಳಿದ್ನಪ್ಪ ಕೇಳಲಿಲ್ಲ. ಏನು ಮಾಡೋಣ.
ಈಗ ಯಾರ ಹತ್ರನೂ ನಾನು ಫೋನಲ್ಲಿ ಮಾತಾಡೋಂಗಿಲ್ಲ. ಕೆಲಸದ ವಿಚಾರವಾಗಿ ನನಗೆ 108 ಫೋನ್ ಬರ್ತವೆ. ನಮ್ಮ ಆಫೀಸಲ್ಲಿ ಹುಡುಗಿಯರು ಇದ್ದಾರೆ, ಹುಡುಗರು ಇದ್ದಾರೆ, ಎಲ್ಲರೂ ಇದ್ದಾರೆ. ಹಾಂ, ಫೋನ್ ಮಾಡ್ತಾರೆ. ಹಿಂಗೆ ಏನಕ್ಕಾದ್ರೂ ಎಲ್ಲ ನನ್ನ ಅಲ್ಲಿ ಅಣ್ಣ ಅಂತ ತಿಳ್ಕೊಂಡಿದ್ದಾರೆ ಹೊರ್ತನು ಯಾರು ಅಂತ ಕೆಟ್ಟ ದೃಷ್ಟಿಯಲ್ಲಿ ಯಾರೂ ನೋಡೋದಿಲ್ಲ. ಭೂಮಿ ಅಕ್ಕ, ನಾನು ಮಾತಾಡ್ತಾ ಇರ್ತೀನಿ, ಏನಾದರೂ ಕೆಲಸದ ವಿಚಾರವಾಗಿ ಬಂದು ಅನುಮಾನ ಪಡ್ತಾಳೆ. ಮೊನ್ನೆ ಫೋನ್ ಕಿತ್ಕೊಂಡು ಏ ಯಾವಳ ಹತ್ರ ಮಾತಾಡ್ತೀಯ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ನನಗೆ ತುಂಬ ಕೋಪ ಬಂತು. ಏನು ಮಾಡೋಣ, ನಾನು ಅನುಸರಿಸಿದ್ದೀನಿ ಭೂಮಿ ಅಕ್ಕ, ನಾನೇನು ಸುಮ್ಮನಿರೋದಿಲ್ಲ, ನೋಡಿ ಹೇಳಿರ್ತೀನಿ. ನಾನು ಅದಕ್ಕೆ ನಿನ್ನ ಹತ್ರ ಮಾತಾಡೋಣ, ನಿನ್ನ ಹತ್ರ ಹೇಳೋಣ ಅಂತ ಹೇಳಿ ಬಂದೆ.
ಅವಳು ಸಿಂಧುನು ಮನು ಇಲ್ಲದ್ದು ಹೇಳ್ಕೊಡ್ತಾರೆ. ಅವ್ನು ಮನು ಇದಾನಲ್ಲ, ಇಲ್ಲೋಣ ಸಿಂಧು ಇನ್ನು ಕೆಲ್ಸಕ್ಕಾದ್ರೂ ಹೋಗ್ತಾಳೆ. ಅವ್ನು ಮನು ಅಂಬನ್ ಇದಾನಲ್ಲ, ನಿಜ ಅವನು ಒಂಥರ ಹಿಂಗ್ಸಾಕ್ಬೇಕಾಗಿತ್ತು ಅವನು. ಥೂ, ಅವ್ನು ನೋಡ್ಬಿಟ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬರಲ್ಲ. ನನಗೆ ಅವಾಗ ಇಲ್ಲದ ತನಕ ತಂದಿಕ್ಕಿ ನನ್ನ ಭೂಮಿ ಕೊನೋ ದೂರ ಮಾಡಿ, ಭೂಮಿನೂ ನಾನು ದೂರ ದೂರ ಮಾಡಿ, ನನ್ನ ಗಂಡಂಗು ನಮ್ಮ ಅತ್ತೆಗೂ ಇಲ್ಲದೆಲ್ಲ ತಂದಿಕ್ಕಿ ನನ್ನ ಮಗ ನನ್ನ ಮಗನೇನೆ. ಅವನಿಗೆ ಮಾಡೋಕ್ಕೆ ಕೆಲಸ ಇರಲ್ಲ. ಇವಾಗ ಸುಮ್ಮನೆ ಮನೆ ಅವನು ಯಾವ ದುಡ್ದವ್ನು ಹೇಳು? ಯಾವತ್ತು ಅವ್ನು ಕೆಲ್ಸಕ್ಕೆ ಹೋಗಿಲ್ಲ, ಏನು ದುಡ್ದಿಲ್ಲ. ಹಾಂ, ಒಂದು ಏನಾನ ಒಂದು ಕೆಲಸ ಮಾಡ್ಯಾನ ಅಂದ್ರೆ ಅದೇ ದೊಡ್ಡದು. 500 ರೂಪಾಯಿ ದುಡ್ದವನು ಅಂದ್ರೆ ಅದೇ ದೊಡ್ಡದವನಿಗೆ. ಆ ರೀತಿ ಇದು ಮಾಡ್ತಾನೆ. ನಾನು ಯೋಗ್ಯತೆಗೆಲ್ಲ ದುಡಿಯೋಕ್ಕಾಗಲ್ಲ, ಕಿಸಿಯೋಕ್ಕಾಗಲ್ಲ, ಸೋಂಬೇರಿ ನನ್ನ ಮಗ. ಹ್ಞೂ, ಒಟ್ಟು ಲಂಗಡ ನನ್ನ ಮಗ, ಬರೀ ಇಂಥ ಕೆಲಸ ಮಾಡ್ತಾನೆ ಕುಕ್ಕರಿಸ್ಕೊಂಡು. ಹ್ಞೂ, ಅವನು ಅವಳು ಇನ್ನೂ ಕೆಲ್ಸಕ್ಕೆ ಹೋಗ್ತಾಳೆ. ನಿಮ್ಮ ಅಜ್ಜಿನೂ ಆಗ ಅವನು ಸೇರ್ಕೊಂಡು ಇಲ್ಲದ್ದು ಹೇಳ್ಕೊಡೋದು. ಹ್ಞೂ, ನಿಮ್ಮ ಅಜ್ಜಿನೂ ಭಾರಿ ಐತಿ. ಹ್ಞೂ, ಮತ್ತೆ ಆ ನನ್ನ ಮಗನಿಂದಲೇ ನನ್ನ ಗಂಡ ಹಂಗೆ ಮಾಡಿದ್ದ ಅವನು. ಹ್ಞೂ, ಒಳ್ಳೇನಲ್ಲ ಅವನು ಮನು. ಥೂ, ನೀನೇನ ಅನ್ಕೊಳಪ್ಪ, ನಮ್ಮ ಅಪ್ಪಾಜಿ ನಿಂಗೆ ಬೈಕೆ ಮುತ್ತಿ ಆಂಟಿ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಅವನಿಂದಲೇ ನನ್ನ ಜೀವನ ನಾನು ಹಾಳು ಮಾಡ್ಕೊಂಡಿದ್ದು. ನಾನು ಅವನಿಂದಲೇ ನಮ್ಮನ್ನೆಲ್ಲರನ್ನೂ ನಾವು ದೂರ. ಏನು ನಿನ್ನ ಹಂಗೆ ಮಾತಾಡಬೇಕು, ಅಲ್ಲೇ ದಿಲ್ಲಿಗೆ ತಂದು ಹೇಳೋದು, ಹಿಂಗೆ ಹಿಂಗೆ ಹೇಳೋದು, ನೀನು ಹಿಂಗೆ ಮಾತಾಡು, ಅವಳ್ತಾಗ ಯಾಕೆ ಚೆನ್ನಾಗಿರ್ತೀಯ ಹಂಗೆ. ಅವ್ರ ಮಂತಕ್ಕೆ ಹೋಗಿ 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 ಅವಾಗ ನಾನು ಇಲ್ಲದೆಲ್ಲ ಅವ್ರು ಹೇಳ್ಕೊಡೋದು ಕೇಳಿ ಅವಾಗೆಲ್ಲ ನಾ ಭೂಮಿ ಹತ್ರ ಜಗಳ ಮಾಡ್ಕೊಂಡಿದ್ದು. ಹ್ಞೂ, ಥೂ, ಅವ್ರು ಸರಿ ಇಲ್ಲ, ಅವರೇ ಎಲ್ಲನ ಇಲ್ಲದ ಅವಳಿಗೆ ತಲೆ ತುಂಬಿರೋದು. ಪಾಪ ಒಳ್ಳೆ ಹುಡುಗಿ, ಭವ್ಯ ಅಂತ ಮಾಡೋ ಅಂತ ಅವಳಲ್ಲ.
ನನಗೆ ಗೊತ್ತು ಬಿಡಕ್ಕ ನಮ್ಮ ಅಪ್ಪಾಜಿ ಬುದ್ಧಿ ಏನು ಅಂತೇಳಿ. ಅದಕ್ಕೆ ಭೂಮಿ ಅಕ್ಕ ನೀನು ಸರಿಯಾಗಿ ಬುದ್ಧಿ ಹೇಳು. ನಿಮ್ಮ ಮನೆ ಕರೆಸ್ಬಿಟ್ಟು ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯನೆಲ್ಲ ಕರೆಸಿ ಬುದ್ಧಿ ಹೇಳು. ನಾನು ಪಾಪ ಅವರು ಕೂಲಿ ಮಾಡ್ತಾರೆ, ಅವ್ರು ಕೆಲ್ಸಕ್ಕೆ ಹೋಗ್ತಾರೆ ಬಿಡು ಏನು ಅಂತೇಳಿ ನಾನು ಅವ್ರ ಹತ್ರ ಏನು ಹೇಳಕ್ಕೆ ಹೋಗಿಲ್ಲ. ಪಾಪ ಅವ್ರಿಗೆ ಅದೇ ಒಂದು ಚಿಂತೆ ಆಗುತ್ತೆ ಅಂತ ಹೇಳಿ ಹೆಂಗೋ ಅವ್ರು ಬಾಡಿಗೆ ಮನೆ ಮಾಡ್ಕೊಂಡು ಅಲ್ಲೇ ಇದ್ದಾರೆ ಅಂತೇಳಿ ನಾನು ಯಾತು ಹೇಳಕ್ಕೆ ಹೋಗಿಲ್ಲ.
ನಾನು ಹಂಗಂತೈತೆ ನೋಡಮ್ಮ, ನಮ್ಮ ಭವ್ಯ ಬುದ್ಧಿ ಇಲ್ಲ, ಸುಮ್ಮನೆ ನಾನು ಹೇಳ್ದಾಗ ಕೇಳ್ಕೊಂಡಿರೋದ, ಹಾಂ ಒಳ್ಳೆ ಹುಡುಗ ಅಂತೇಳಿ ಅಪ್ಪ ಇನ್ನೂ ಹಂಗಂಬುತ್ತು, ಅಪ್ಪ ಅಮ್ಮಯ್ಯಗೂ ಗೊತ್ತು ಕಣಪ್ಪ. ಹ್ಞೂ, ನೀನು ಅಂತಾನು ಅಂಬೋದು ಗೊತ್ತು ಬಿಡು. ಹ್ಞೂ, ಅರೇನೇನು ಹಂಗೆಲ್ಲ ಏನು ತಿಳ್ಕೊಂಬಲ್ಲ, ನಾನೆಲ್ಲ ಅವಳಿಗೆ ಸರಿಯಾಗಿ ನಾಲ್ಕು ಬಿಟ್ಟು ಬುದ್ಧಿ ಹೇಳ್ತೀನಿ ಸುಮ್ಮನೆ. ಈಗ ಎರಡೇ ದಿನ ತಡಿ ನೋಡ್ಮಂತ, ಒಂದು 2 ದಿನ ಬೇಕಾದ್ರೆ ನೀನು ಸುಧಾರಿಸು, ಅವಳೇ ನಿಮ್ಮ ಅಮ್ಮ ನೀನೇ ಬೇಕಾದ್ರೆ ಗಲಾಟೆ ಮಾಡಿ ಕಳಿಸ್ತಾಳೆ. ಹ್ಞೂ, ನಿಮ್ಮ ಅಜ್ಜಿನೂ ಸುಧಾರಿಸ್ಕೊಂಬಲ್ಲ, ನಿಮ್ಮ ಅಮ್ಮನೂ ಸುಧಾರಿಸ್ಕೊಂಬಲ್ಲ, ಅವರೆಲ್ಲ ಮನೆಯಾಗ ಹಂಗೆ. ಮತ್ತೆ ಒಂದೆರಡು ದಿವಸ ಅಷ್ಟೇನೆ ಅಕ್ರಿಗೆ. ಹ್ಞೂ, ಒಂದೆರಡು ದಿನ ಏನೋ ಅಕ್ರೆ ಅಷ್ಟೇ ಅವ್ರದ್ದು, ಅವ್ರಿಗೆ ಪ್ರೀತಿ ಎಲ್ಲ ಏನಿಲ್ಲ.
ಅಲ್ಲ, ಇನ್ನೊಬ್ರಾಗಿದ್ದರೆ ನನ್ನ ಮಗ ಸೊಸೆ ಚೆನ್ನಾಗಿರಲಿ ಅಂತ ಬಯಸೋರು. ನಿಜವಾದ ತಂದೆ ತಾಯಿ ಆದರೆ ನನ್ನ ಮಗ ಚೆನ್ನಾಗಿರ್ಬೇಕು, ನನ್ನ ಸೊಸೆ ಚೆನ್ನಾಗಿರ್ಬೇಕು, ನನ್ನ ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಮನೆ ಚೆನ್ನಾಗಿರ್ಬೇಕು ಅಂತ ಹೇಳಿ ಬಯಸ್ತಾರೆ ಹೊರ್ತುನು ಯಾವತ್ತೂ ಅವರು ಈ ರೀತಿ ಎಲ್ಲ ಬಯಸಲ್ಲ. ಬೇರೆಯವರೆಲ್ಲ ನೋಡಿದ್ದೀನಿ ನಾನು ತುಂಬ ಜನನ, ಮಕ್ಕಳು ಮೊಮ್ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇರುತ್ತೆ ತಂದೆ ತಾಯಿಗಳಿಗೆ, ಆದರೆ ಅವ್ರಿಗೊಂದು ಸ್ವಲ್ಪನೂ ಇಲ್ವಲ್ಲ ಅಂತ ಅನಿಸುತ್ತೆ ಭೂಮಿ ಅಕ್ಕ ನನಗೆ.
ಅವ್ರಿಗೇನು ಸಂಗೀತನೂ ರಾಜು ಇಬ್ಬರು ದೂರ ಆಗಬೇಕು, ಅವ್ರನ್ನ ಮಾತಾಡಿಸ್ಬಾರ್ದು, ನಾವು ಹೇಳ್ದಂಗೆ ಕೇಳ್ಕೊಂಡು ನನ್ನ ಮಗ ಸೊಸೆ ಇಲ್ಲೇ ಇರಬೇಕು ಎಂಬುದು ಅವ್ರಿಗಿರೋದು. ಐತೆ ಮಗ ಸೊಸೆ ಎಂಬುದು ಅವ್ರ ಮೇಲೆ ದ್ವೇಷ ಅವ್ರಿಗೆ. ಯಾಕಂದ್ರೆ ಅವ್ರು ಸೆನಕ ಇದಾರಲ್ಲ, ಕಷ್ಟಪಡ್ತಾರೆ, ಸೆನಕ ಇದಾರಪ್ಪ, ಇವ್ರು ಹಂಗೆ ಕಷ್ಟಪಡ್ತಾರೆ. ನಿಮ್ಮಪ್ಪ ಹೋಗ್ತಾನೆ ನಾನು, ಅವ್ನು ಯಾವಾಗಲೂ ಹುಟ್ಟು ಸೊಮ್ಮೆದೆ ನನ್ನ ಮಗ, ದುಡಿಯೋಕ್ಕಾಗಲ್ಲ ಏನಿಲ್ಲ. ರಾಜಪ್ಪನೋಡು ಒಂದಿನ ಇರಲ್ಲ ಮಾರ ಹೆಂಗೆ ದುಡಿತಾನೆ. ಅದಕ್ಕೆ ಅವ್ರು ಸೆನಕ ಇದ್ದಾರೆ. ನಾವು ಯಾಕೆ ಹಂಗೆ ಇದೀವಿ, ಅವ್ರು ಯಾಕೆ ಹಂಗೆ ಇದ್ದಾರೆ ಅಂತ ಒಂದಿಟ್ಟು ಯೋಚನೆ ಮಾಡಿರಾತ ಮಳೆ ನಮ್ಮ. ಅವ್ರು ಒಂದಿನ ಕುಕ್ಕಮಲ್ಲ ಹಂಗೆ ದುಡಿತಾರೆ, ಅದಕ್ಕೆ ಅವ್ರು ಹಂಗೆ ಇದ್ದಾರೆ. ಮನೆ ಮಾಡ್ಕೊಂಡವ್ರೆ, ಕಾರ್ ತಗೊಂಡವ್ರೆ, ಆಸ್ತಿ ಮಾಡ್ಕೊಂಡವ್ರೆ, ದುಡಿತಾರೆ, ಮಾಡ್ಕೊಂಡವ್ರೆ. ಇವ್ರು ಯಾಕೆ ಹಿಂಗೆ ಇದ್ದಾರೆ? ಸೋಂಬೇರಿಗಳಾಗ್ಯಾರೆ, ಕುಕ್ಕೊಂಡವ್ರೆ, ಟೈಮ್ ವೇಸ್ಟ್ ಮಾಡ್ತಾರೆ ಅಷ್ಟೇ. ಅದನ್ನ ಯೋಚನೆ ಮಾಡಬೇಕು.
ಅದನ್ನೆಲ್ಲ ಅವ್ರಿಗೆ ಯೋಚನೆ ಮಾಡೋಕ್ಕಾಗಲ್ಲ. ಅವ್ರು ಚೆನ್ನಾಗಿದ್ದಾರಲ್ಲ, ಅವ್ರು ಚೆನ್ನಾಗಿದ್ದಾರಲ್ಲ ಅಂಬೋದು ಒಂದು ಹೊಟ್ಟೆ ಕಿಚ್ಚು ಅಷ್ಟು ಬಿಟ್ಟರೆ ಅದನ್ನೆಲ್ಲ ಯೋಚನೆ ಮಾಡೋ ಅಂಥ ಬುದ್ಧಿ ಇದ್ದಿದ್ರೆ ಅವ್ರು ಯಾಕೆ ಹಿಂಗಿರೋರು? ಅದನ್ನೆಲ್ಲ ಯೋಚನೆ ಮಾಡಿದ್ರೆ ಅವ್ರು ಯಾಕೆ ಹಂಗಾಗವ್ರು? ಈಗಲೂ ಯೋಚನೆ ಮಾಡಿದ್ರೆ ನನಗೆ ಎಷ್ಟೋ ನನಗೆ ಅರ್ಥ ಆಗುತ್ತೆ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಷ್ಟು ಕಷ್ಟಪಡ್ತಾರೆ. ಕಷ್ಟಪಡೋದಕ್ಕೆ ತಾನೇ ಅವ್ರು ಹೆಂಗಿರೋದು. ನಾವು ಕಷ್ಟಪಡಬೇಕು, ನಾವು ಚೆನ್ನಾಗಿರ್ಬೇಕು, ನಾವು ಅವರಂತೆ ಇರಬೇಕು ಅಂತ ಹೇಳಿ ಅಂದ್ಕೋಬೇಕೇ ಹೊರ್ತುನು ಅವ್ರನ್ನ ಯಾವಾಗ ಇದು ಮಾಡಬೇಕು, ಅವ್ರನ್ನ ಯಾವಾಗ ತುಳಿಬೇಕು, ಅವ್ರು ನೋಡಿ ಹೊಟ್ಟೆ ಕಿಚ್ಕೊಡೋದು, ಅವ್ರು ನೋಡಿ ಉರ್ಕೊಂಬೋದು, ಹೀಗೆಲ್ಲ ಮಾಡಿದ್ರೆ ಯಾವತ್ತೂ ಉದ್ಧಾರ ಆಗೋಕ್ಕಾಗಲ್ಲ. ನಾವು ಅವರಂತೆ ಆಗಬೇಕು ಅಂತ ಪ್ರಯತ್ನ ಪಡಬೇಕೇ ಹೊರ್ತು ಭೂಮಿ ಅಕ್ಕ ಒಬ್ರು ನೋಡಿ ಯಾವತ್ತೂ ಹೊಟ್ಟೆ ಉರ್ಕೋಬಾರ್ದು.
ನಿಜ ನಿಜ. ನಾನೆಲ್ಲನ ಹೇಳ್ತೀನಿ ಬಿಡು, ಕರ್ಸ್ಬಿಟ್ಟು ಮನೆಗೆ ಕರೆಸಿ ನಮ್ಮ ಅಪ್ಪ ನಮ್ಮ ಅಮ್ಮ ಮಾತಾಡಿ ಹೇಳ್ತೀನಿ. ಸುಮ್ಮನೆ ನೀನೇನು ತಲೆ ಕೆಡಿಸ್ಕೋಬೇಡ, ಮಾತಾಡ್ತೀನಿ ನಾನೆಲ್ಲ. ಗಳೆ ನಮ್ಮನ್ನು ಮಾತಾಡಿಸ್ಲೇಬೇಡ ಅಂತೇಳಿ ಹೇಳ್ತೀನಿ. ಅಪ್ಪ ಅಮ್ಮನ ಮನೆಗೂ ಬತ್ತಿರ್ತಾಳೆ, ಅಲ್ಗೂ ಕರೆಸಿ ಹೇಳ್ತೀನಿ. ಇವತ್ತು ಬತ್ತಾಳೆ, ಬಂದೇ ಬತ್ತಾಳೆ ಅವಳು, ಅಲ್ಲಿ ಬತ್ತಾಳೆ ಅಪ್ಪ ಮಂತಕ್ಕೆ. ಅಪ್ಪ ಹೆಂಗೆ ಹಿಂಗೆ ಅಂತೇಳಿ ಮಾತಾಡೋಕ್ಕೆ ಏನೇ ಒಳ್ಳೊಳ್ಳೆ ಒಳ್ಳೊಳ್ಳೆ ಅಂದರೆ ಅದೇನೋ ಮಾಡಿದ್ರು ಅಮ್ಮಂಗೆ ನೀನು ಇಂಥವೇ ಮಾಡೋದು ಅಂತೇಳಿ ಸರ್ ಸರಿ ಬೈತೀನಿ, ನೀನು ಸುಮ್ಮನಿರು. ನೀನೇನು ಟೆನ್ಷನ್ ತಗಬೇಡ. ನೀನು ಆ ಹುಡುಗನ ಮೇಲೆ ಅಂಥದ್ದೆಲ್ಲ ಮಾಡಿರೆ ನೀನು ಸರಿ ಆಗೋದಿಲ್ಲ ನೋಡು, ಹೇಳಿರ್ತೀನಿ. ಆ ಹುಡುಗನ ಏನು ಅನ್ಕೊಂಡಿದ್ಯಾ ನೀನು? ಅವ್ನು ನಂಗಂತ ತಿಳ್ಕೊಬೇಡ, ಸುಲಭ ಅಂತ ತಿಳ್ಕೊಬೇಡ, ಅವ್ನು ಭಾಳ ಒಳ್ಳೆ ಹುಡುಗ ಅಂತೇಳಿ ನಾನೆಲ್ಲ ಮಾತಾಡ್ತೀನಿ. ನಂದು 2 ದಿನ ತಾಡಿ. ಅವಳನ್ನ ಏನೋ ಕೆಲ್ಸಕ್ಕೆ ಹೋಗ್ತಾರೆ, ಅವಳಿಗೆ ನನ್ನ ಕೆಲಸ ಸಿಗುತ್ತೆ ಅಂತ ಇಕ್ಕೊಂಡವ್ರಿ. ಅವಳು ಏನೋ ಕೆಲಸ ಮಾಡಲಿಲ್ಲ ಅಂತಂದ್ರೆ ನೋಡು, ಅವಳನ್ನು ಗುದ್ದಾಡ್ತಾರೆ. ತಡಿ ಒಂದು 2 ದಿನ ನೋಡಿ ಮತ್ತೆ. ನೀನು ಒಟ್ಟಿನಲ್ಲಿ ಏನು ಕರ್ಕೊ ಬರಬೇಡ, ಸುಮ್ಮನೆ ಅಲ್ಲೇ ಬಿದ್ದಿರಲಿ, ಸುಮ್ಮನಿರು. ಆ ದೇವಸ್ಥಾನ ಇರ್ತಾರೆ, ಇರಲಿ ನೋಡೋಣ ಅದೇನಿ. ಸುಮ್ಮನೆ ನೀನು ಕರ್ಕೊಬರಕ್ಕೆ ಹೋಗ್ಬೇಡ, ಏನು ನಿನ್ಗೂ ಹತ್ಕು ಹತ್ಕು ನಿನಗೂ ಸಂಬಂಧ ಇಲ್ಲ ಮಂಗಿದ್ದು ಬಿಡು ಸುಮ್ಮನೆ. ಗಗನಮ್ಮ ಒಳ್ಳೆ ಹುಡುಗಿ. ಇವಾಗ ಸಂಗೀತ ಮನೆಗೆ ಬಂದಿರೋ ಸೊಸೆ ಒಳ್ಳೆ ತುಟಿ ಎರಡು ಮಾಡಲ್ಲ ಕಣಮ್ಮ, ಮಾರಾಗಿತ್ತಿ ನಮ್ಮಮ್ಮ ಯಾರ ಮಗಳೇನ ತಾಯಿನ ಅಂತ ಹೆಂಗೆ ಎತ್ತಿದ್ಲ ಏನೋ ಕಣಮ್ಮ ಅಂತ ಹುಡುಗಿನ ಇಡೀ ಇದ್ರಾಗೆ ನಾನು ನೋಡಲಿಲ್ಲ ಕಣಮ್ಮ. ನಮ್ಮ ಊರಾಗ ಇಡೀ ಊರಾಗೆ ಹುಡ್ಕೊಂಬಂದ್ರ ಅಂತ ಹುಡುಗಿ ಇಲ್ಲ ಕಣಮ್ಮ. ಅದೇ ಮತ್ತೆ ಭಾಳ ಒಳ್ಳೆ ಹುಡುಗಿ, ಅವಳೇನು ಮಾತಾಡಲ್ಲ. ಸುಮ್ಮನೆ ಒಂದು 2 ದಿನ ಅಲ್ಲೇ ಇದ್ಬಿಡು ಚೇತು, ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮಂತಾಗೆ ಇರು. ಅವ್ರನ್ನ ಮಾತ್ರ ನೀನು ಎಂಥ ಇದ್ರಲ್ಲೂ ಮರಿಬೇಡ. ಅವ್ರು ಮಾಡಿರೋ ಋಣ ಮಾತ್ರ ಯಾವತ್ತೂ ಮರಿಬಾರ್ದು. ಅವ್ರು ಓದಿಸ್ಲಿಲ್ಲ ಅಂದ್ರೆ ನೀನು ಹಿಂಗಿರಕ್ಕೆ ಆಗ್ತಿರ್ಲಿಲ್ಲ. ಏನು ಮಾಡೋಣ, ಅವಳು ನೋಡಿ ನಮ್ಮ ಮರ್ಯಾದೆನೂ ತೆಗಿತಾಳೆ ಬಿಡು, ಮುಂದೆ ಮುಂದ್ಕೊಂಡು ಬಿಡು, ಒಳ್ಳೆ ಹುಡುಗ ಅಂತೇಳಿ ಪಾಪ ಸಂಗೀತ ಅಕ್ಕ ಮಾಡ್ತೀವತ್ತು. ಅವಳು ಒಳ್ಳೆ ಹುಡುಗಿ ಪಾಪ, ಬಡವರು. ಇವ್ರ ಅಕ್ಕ ಏನೋ ಪಾಪ ಕಷ್ಟಪಟ್ಟವಳೆ, ನಮ್ಮಪ್ಪ ನಮ್ಮಮ್ಮ ಏನೋ ಕಷ್ಟಪಟ್ಟವ್ರೆ, ಕೂಲಿ ಮಾಡವ್ರೆ, ಅದನ್ನೆಲ್ಲ ಮರ್ತಾಳೆ ಇವಳು. ಎಷ್ಟು ಕಷ್ಟ ಅಂತೇಳಿ ನಾನು ಕರ್ಕೊಂಬಂದು ನಮ್ಮ ಅಪ್ಪ ನಮ್ಮಮ್ಮ ಅಲ್ಲೇ ಬಿಡಿಸ್ತೀವಿ, ನಮ್ಮ ಕೈಲಿ ಓದ್ಸೋಕ್ಕಾಗಲ್ಲ ಅಂಬರು. ನಾನು ಕರ್ಕೊಂಬಂದು ಓದಿಸಿ ಅವಳನ್ನ ಇವತ್ತು ಇಟ್ಕೊಂಡು ನನ್ಗೆ ಅಣ್ಣಂತಾಗೆ ನಾನು ಇವತ್ತು ಬೈಸ್ಕೊಂತೀನಿ ಗೊತ್ತಿ. ನೋಡು, ನೀನು ಒಂದಿಷ್ಟು ಹೇಳ್ದಂಗೆ ಕೇಳಲ್ಲ. ನೋಡಿ ಇವತ್ತು ನಮ್ಮ ಮೇಲೆ ಏನು ಮಾಡ್ತಾರೆ ಅಂತ ಬೈಯುತ್ತೆ ನನ್ನ ಮಯಪ್ಪ. ನಾವು ನಮ್ಮಪ್ಪ ನಮ್ಮಯ್ಯ ಬಿಡ್ಸೋದು ಬೇಡ, ಚೆನ್ನಾಗಿ ಓದ್ತಾಳೆ ಭವ್ಯ ಅಂತೇಳಿ ನಮ್ಮ ಅಯ್ಯಪ್ಪನ ಕರ್ಕೊಂಬಂದು ಅಯ್ಯೋ ಬಟ್ಟೆ ಬರೆ ಎಲ್ಲ ಕೊಡಿಸ್ಕೊಂಡು ನಾವು ನೋಡ್ಕೆ ನಮ್ಮ ಮನೆಗೆ ಇಕ್ಕೊಂಡೆ ಓದ್ಸಿದ್ ನಾವು. ನಮ್ಮಪ್ಪ ನಮ್ಮ ಮೇಲೆ ಏ ಬೇಡ ಬಿಡಿಸ್ತೀವಿ ಅಂಬರ್, ತಿರ್ಗಾ ಬರ್ರಿ ಇಲ್ಲೇನೆ ಕೂಲಿ ಚೆನ್ನಾಗಿ ಸಿಗುತ್ತೆ ನಮ್ಮೂರಾಗ ಇರ್ರಿ ಅಂತ ಹೇಳಿ ಇಲ್ಲೇ ಇದ್ರೆ ನಾವು ಕಷ್ಟ ಸುಖಕ್ಕೆ ಆಗ್ತೀವಿ ಅಂತ ನಮ್ಮ ಮನೆಗೆ ಇರಿಸ್ಕೊಂಡ್ವಿ. ನಮ್ಮ ಮನೆಗೆ ಇರಿಸ್ಕೊಂಡಿದ್ಕೆ ಅವ್ರೇನಂದ್ರು, ಏ ಬೇಡ ಇಲ್ಲೇ ಇರೋದು ಬೇಡ, ಹೋಗ್ತೀವಿ ನೆಂಟ್ರ ಮನೆಗೆ ಹೋಗ್ತೀನಿ ಅಂತ ಇರೋಣ, ನಾವು ಯಾವ್ದಾನ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಸುಮಾರದ್ದೊಂದು ಇರ್ತೀವಿ. ಸರಿ ಆಯ್ತಪ್ಪ ಅಂತ ಹೇಳಿ ಅವ್ರಾಗ್ಲೆಲ್ಲ ಹಂಗಂದ್ರೆ ಬಿಡತ್ತೆ, ಈಗ ನಮ್ಮ ರಂಜಿತಕ್ಕ ಬೇರೆ ಐತೆ ನೋಡ್ಕೊಂಬತ್ತೆ ಅಂತ ಹೇಳಿ ನಾವು ಅದಕ್ಕೆ ಸುಮ್ಕಾದ್ವಿ. ಬಿಡು, ಇವರು ಚೆನ್ನಾಗಿರ್ಲಿ ಅವಳು, ಅವರು ಚೆನ್ನಾಗಿರ್ಲಿ ಅವಳು ಅಂತ ಹೇಳಿ ನಾವು ಅಂದ್ಕೊಂಡ್ರೆ ಅವಳು ನೋಡು, ಅವಳ ಹತ್ರ ಒಳ್ಳೆ ಬುದ್ಧಿ ಐತೆ ಕಣೋ, ಅವ್ರು ಹೇಳ್ಕೊಡ್ತಾರಂಗಂತ ಇಲ್ಲೂ ತಲೆಗೆ ತುಂಬ್ತಾರೆ. ಎಂಗೇಜ್ಮೆಂಟ್ ಹೋದಾಗ ನೀನು ಅವ್ರನ್ನ ಮಾತಾಡಿಸ್ಬೇಡ, ಸುಮ್ಮನಿರೋದಿಲ್ಲ, ಅವಳೇ ಮಾತಾಡಿಸ್ತಾಳೇನೋ ನೋಡೋಣ, ಫೋಟೋ ಹೊಡಿಸ್ಕೊಂಬ ಕರೀತಾಳೆ ನೋಡೋಣ ಅಂತ ಇಲ್ಲಿಂದಲೇ ಎಲ್ಲ ಹೇಳ್ಕೊಟ್ಟು ಕಳಿಸವ್ರೆ. ಅದಕ್ಕೆ ಅವಳು ಹಂಗಿದ್ ಮಾಡಿರೋದಲ್ಲ, ಇವಳು ಮಾತಾಡ್ಸಕ್ಕೆ ಹೋಗಿರ್ಲಿಲ್ಲ ಅಂದ್ರೆ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಇವಳು ಚೆನ್ನಾಗಿರೋಳು, ಇವಳೇ ಮಾತಾಡಿಸ್ತಾರೋ ಇಲ್ವೋ ಅಂಬತ್ತಳ ಸೈಡಿಗೆ ಹೋಗಿ ಎಲ್ಲ ಕುಕ್ಕೊಂಡಿರ್ತಾರೆ, ನಾನೇ ದೊಡ್ಡಿದ್ದು ಅಮ್ಮಂಗೆ ಕರಿಬೇಕು ಅಮ್ಮಂಗೆ ಹೇಳ್ಕೊಟ್ಟಿರ್ತಾರೆ. ಓ ಎಂಥ ಜನಗಳು ನಿಮ್ಮ ಅಪ್ಪ ನಿಮ್ಮಮ್ಮಯ್ಯ, ನಿಮ್ಮ ಅಪ್ಪ ನಿಮ್ಮ ಅಮ್ಮನಿಂದಲೇ ಕಣ ಅವಳು ಕೆಟ್ಟಿರೋದು, ನಮ್ಮ ಭವ್ಯ ಕೆಟ್ಟಿರೋದಂತಂದರೆ ನಿಮ್ಮ ಅಪ್ಪ ನಿಮ್ಮ ಅಮ್ಮನಿಂದಲೇ. ಹ್ಞೂ ಮತ್ತೆ ಅವರಿಂದಲೇ ಅವಳು ಕೆಟ್ಟಿರೋದಿಲ್ಲ ಅಂದ್ರೆ ಭಾಳ ಒಳ್ಳೆ ಹುಡುಗಿ ಅವಳು, ಯಾರ ಮಾತು ಕೇಳೋ ಅಂತಾಳಲ್ಲ ಪಾಪ, ಭಾಳ ಒಳ್ಳೆ. ಬಿಡು, ಭೂಮಿ ಎಲ್ಲ ಹೇಳ್ತಾಳೆ ಸರಿಯೇ ಬುದ್ಧಿನ ಹೋಗಿ. ಅಷ್ಟೇ ನಾನೆಲ್ಲ ಮಾತಾಡ್ತೀನಿ ಬಿಡು, ನಾಲ್ಕು ಬಿಟ್ಟು ಅಲ್ಲಿ ಮೊನ್ನೆನೂ ಉಕ್ಕು ಬಂದಿದ್ದೀನಪ್ಪ, ಹಿಂಗೆ ಮಾಡಬೇಡ ಕಣೆ ಅಂತೇಳಿ ಸರಿ ಸರಿ ಬೈದು ಬಂದಿದ್ದೀನಿ. ಹಂಗಾದ್ರೆ ನೀನು ಫೋನ ಮಾತಾಡೋದಕ್ಕೆಲ್ಲ ಹಿಂಗೆ ಮಾತಾಡೇಳು, ನೀನು ತಲೆ ಕೆಡಿಸ್ಕೋಬೇಡ, ಆರಾಮಾಗಿರು. ಅವಳೆಲ್ಲ ಬರ್ತಾಳೆ, ಒಂದಲ್ಲ ಒಂದಿನ ಬರಲೇಬೇಕೆ, ಹತ್ತೋದ್ರೂ ಅವಳೇನು ಬಿಟ್ಟಿರಲ್ಲ, ಸುಮ್ಮನೆ ಇದ್ಬಿಡು, ನೀನೇನು ತಲೆ ಕೆಡಿಸ್ಕೋಬೇಡ ಅಷ್ಟೇನೆ.
ಸರಿ ಆಯ್ತು ಹೇಳು, ಹಂಗೆ ಮಾಡ್ತೀನಿ. ನಾನು ಕೆಲಸದ ವಿಚಾರವಾಗಿ ಫೋನಲ್ಲಿ ಮಾತಾಡಬೇಕಾದ್ರೆ ಅನುಮಾನ ಪಡ್ತಾಳೆ, ಅದಕ್ಕೆಲ್ಲ ವಿಷಯ ಬಂದು ಅವ್ರ ಅಕ್ಕನ ಹತ್ರ ಹೇಳ್ಬಿಟ್ಟೆ. ಮತ್ತು ನನಗೆ ಕೆಟ್ಟ ಹೆಸ್ರು ಓದ್ಕೊಳಕ್ಕೆ ತಯಾರಿಲ್ಲ, ಇವರೆಲ್ಲ ನಾನು ತುಂಬ ಒಳ್ಳೆಯವ್ರು ಅಂದ್ಕೊಂಡವ್ರೆ, ತಿರ್ಗಾ ಯಾಕೆ ಬೇಕು ಅಂತೇಳಿ ಇವ್ರ ಹತ್ರ ಎಲ್ಲ ವಿಷಯ ಬಂದು ಹೇಳ್ಬಿಟ್ಟೆ. ಅಕ್ಕ ನೀವೇ ಬುದ್ಧಿ ಕಲಿಸ್ರಿ, ನೀವೇ ಬುದ್ಧಿ ಹೇಳಿ ಅಂತೇಳಿ ಹೇಳ್ಬಿಟ್ಟಿದ್ದೀನಿ. ಯಾಕೆ ಸುಮ್ಮನೆ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಒಬ್ಬಿಬ್ಬರನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.